ಪ್ರೀತಿಯ ಮಕ್ಕಳೇ, ನಾನು ಇವತ್ತು ಒಂದು ಅದ್ಭುತವಾದ ಕಥೆಯೊಂದಿಗೆ ಇಲ್ಲಿಗೆ ಬಂದಿದ್ದೇನೆ. ಕತೆ ಹೇಳೋದಕ್ಕೆ ನಾನು ಸಿದ್ಧ, ಕೇಳುವುದಕ್ಕೆ ನೀವು ಸಿದ್ಧವಿದ್ದೀರಾ? ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ಮೀನುಗಾರ ಮತ್ತು ಅವನ ಹೆಂಡತಿ ವಾಸವಿದ್ದರು. ಅವರ ಮನೆ ಹತ್ರನೇ ಸಮುದ್ರ ಇತ್ತು. ಆ ಮೀನುಗಾರ ದಿನವೂ ಬೆಳಿಗ್ಗೆ ಸಮುದ್ರಕ್ಕೆ ಹೋಗಿ ಮೀನು ಹಿಡಿದು ತೆಗೆದುಕೊಂಡು ಬರುತ್ತಿದ್ದ. ಹಾಗೆಯೇ ಮೀನುಗಾರನ ಹೆಂಡತಿ ಬುಟ್ಟಿಯಲ್ಲಿ ಮೀನುಗಳನ್ನು ಇಟ್ಟು ಸಂಜೆವರೆಗೂ ಮಾರಾಟ ಮಾಡುತ್ತಿದ್ದಳು. ಹಾಗೆಯೇ ಮೀನು ಮಾರಾಟ ಮಾಡಿ ಬಂದ ಹಣದಲ್ಲಿ ಅವರಿಬ್ಬರು ಜೀವನ ಮಾಡ್ತಾ ಇದ್ರು. ಅವರದೊಂದು ಪುಟ್ಟ ಗುಡಿಸಲು, ಹಾಗೆಯೇ ಪುಟಾಣಿ ಮಕ್ಕಳು ಇಬ್ಬರು. ತುಂಬ ದುಡ್ಡೇನು ಬರುತ್ತಿರಲಿಲ್ಲ ಅವರಿಗೆ ಮೀನು ಮಾರಿ. ಹಾಗಾಗಿ ಅವರು ದೊರೆಯುವ ಸಂಪಾದನೆಯಲ್ಲಿಯೇ ಜೀವನ ಮಾಡಬೇಕಾಗಿತ್ತು. ಒಂದು ಸಲ ಏನಾಯಿತು ಗೊತ್ತಾ? ಮೀನುಗಾರ ಬಲೆ ಬೀಸಿ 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 ಎಷ್ಟು ಹೊತ್ತಾದರೂ ಆ ಬಲೆಯೊಳಗೆ ಮೀನುಗಳೇ ಬೀಳುವುದಿಲ್ಲ. ತುಂಬ ಹೊತ್ತು ಕಾದು ಕಾದು ಯಾಕೆ ಇವತ್ತು ಏನಾಗಿದೆ ಅಂತ ಅವನಿಗೆ ಆಶ್ಚರ್ಯ ಆಯಿತು ಮೀನುಗಾರನಿಗೆ. ಅವನು ಹಾಗೆ ಬೇಸರದಿಂದ ಕೂತಿರುವಾಗ ಏನಾಯಿತು ಗೊತ್ತಾ? ಒಂದು ದೊಡ್ಡ ಕೆಂಪು ಮೀನು ಬಲೆಯೊಳಗೆ ಬಿತ್ತು. ಆ ಬಲೆಯೊಳಗೆ ಬಿದ್ದ ಮೀನು ವಿಲ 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 ಒದ್ದಾಡ್ತಾ ಇತ್ತು. ಮೀನುಗಾರ ಬಲೆಯನ್ನು ಎಳೆದ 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 ಎಷ್ಟು ಭಾರ ಆಗಿತ್ತು ಗೊತ್ತಾ? ಅದು ತುಂಬ ತುಂಬ ಭಾರ ಆಗಿತ್ತು. ಹಾಗೆ ಆ ಭಾರವಾಗಿದ್ದ ಬಲೆಯನ್ನು ಎಳೆದು ದಡಕ್ಕೆ ಹಾಕಿದ ಮೀನುಗಾರ. ಆಗ ಏನು ಆಶ್ಚರ್ಯ ಗೊತ್ತಾ? ಆ ಮೀನು ಮನುಷ್ಯರ ಹಾಗೆ ಮಾತನಾಡತೊಡಗಿತು. ಅದು ಹೇಳಿತು, ಕೆಂಪು ಬಣ್ಣದ ಆ ಮೀನು ಹೇಳಿತು, ಮೀನುಗಾರ ಮೀನುಗಾರ, ನೀನು ಖಂಡಿತ ದಯವಿಟ್ಟು ನನ್ನನ್ನು ಕೊಲ್ಲಬೇಡ, ನಿನ್ನ ಮನೆಗೆ ತೆಗೆದುಕೊಂಡು ಹೋಗಬೇಡ, ಯಾರಿಗೂ ಮಾರಾಟ ಮಾಡಬೇಡ. ನೀನು ನನ್ನನ್ನು ಮತ್ತೆ ನೀರಿಗೆ ಬಿಟ್ಟುದೇ ಆದರೆ, ಅಂದರೆ ನೀನು ನನ್ನನ್ನು ನೀರಿಗೆ ಮತ್ತೆ ಬಿಡಬೇಕು, ನೀರಿಂದ ಮೇಲೆ ಬಂದರೆ ಸತ್ತು ಹೋಗ್ತವೆ ಅಲ್ವಾ ಮೀನುಗಳು, ಹಾಗಾಗಿ ನೀರಿಗೆ ಬಿಟ್ಟು ಬಿಡು, ನೀನು ಏನು ಕೇಳ್ತೀಯ ಅದನ್ನು ನಾನು ನಿನಗೆ ಕೊಡ್ತೀನಿ ಅಂತ ಹೇಳುತ್ತೆ. ಆ ಮೀನು ಅಂತಿಂಥ ಮೀನಲ್ಲ, ತುಂಬಾ ಶಕ್ತಿ ಇತ್ತು ಆ ಮೀನಿಗೆ. ಆದರೆ ನೀರು ಮಾತ್ರ ಬೇಕು, ಇಲ್ಲದಿದ್ದರೆ ಬದುಕುವುದಿಲ್ಲ ಮೀನಲ್ವ. ಆಗ ಮೀನುಗಾರ ನೋಡುವ, ಇದನ್ನು ಪರೀಕ್ಷೆ ಮಾಡುವ ಅಂತ ಹೇಳಿಬಿಟ್ಟು ಹೇಳ್ತಾನೆ, ನನಗೆ ಕೈ ತುಂಬ ಹಣ ಬೇಕು. ಇವತ್ತು ನನಗೆ ಮೀನೇ ಸಿಕ್ಕಿಲ್ವಲ್ಲ, ಕೈ ತುಂಬ ಹಣ ನೀನು ಕೊಟ್ಟರೆ ನಾನು ನಿನ್ನನ್ನು ಬಿಡ್ತೇನೆ ಅಂತ ಹೇಳ್ತಾನೆ. ಎಲ್ಲ ಎಲ್ಲ ಎಂಥ ಆಶ್ಚರ್ಯ ಗೊತ್ತಾ! ಅವನು ಹೇಳಿ ಮುಗಿಸಿದ್ನೋ ಇಲ್ವೋ, ಅವನ ಬೊಗಸೆ ತುಂಬ, ಕೈ ತುಂಬ ದುಡ್ಡು. ಆಗ ಅವನಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ ಮೀನುಗಾರನಿಗೆ. ಅವನು ಏನು ಮಾಡ್ದ ಗೊತ್ತಾ? ಆ ಮೀನನ್ನು ನೀರಿಗೆ ಬಿಟ್ಟ. ನೀರಿಗೆ ಬಿಡೋ ಮುಂಚೆ ಮೀನು ಹೇಳಿತ್ತು, ನೋಡು ಮೀನುಗಾರ, ನಿನಗೇನೇ ಕಷ್ಟ ಬಂದರೂ ಏನೇ ಬೇಕಾದರೂ ನೀನು ಇಲ್ಲಿ ನಿಂತು ಓ ಕೆಂಪು ಮೀನೇ ಬಾ ಅಂತ ಕೂಗು ನನ್ನನ್ನು. ನೀನು ಹಾಗೆ ಕರೆದ್ರೆ ನಾನು ಬರ್ತೇನೆ, ಮತ್ತು ನಿನಗೇನು ಬೇಕೋ ಅದನ್ನು ಕೊಡ್ತೇನೆ ಅಂತ ಮೀನು ಹೇಳಿರುತ್ತೆ. ಆಯಿತಾ? ಈಗ ಮೀನುಗಾರ ನೀರಿಗೆ ಮೀನನ್ನು ಬಿಟ್ಟನ, ಮತ್ತೆ ಕೈ ತುಂಬ ಸಿಕ್ಕಿದ ಹಣವನ್ನು ತಗೊಂಡು ಬಹಳ ಸಂತೋಷದಿಂದ ಲಾ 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 ಅಂತ ಹೇಳ್ತಾ ಮನೆಗೆ ಬಂದ. ಮೀನುಗಾರನ ಹೆಂಡತಿ ಕೇಳಿದ್ಲು, ಏನು ಇವತ್ತು ಬಹಳ ಸಂತೋಷ? ಮೀನುಗಾರ ನಡೆದ ವಿಚಾರ ಎಲ್ಲ ಹೇಳಿದ. ಆವಾಗ ಮೀನುಗಾರನ ಹೆಂಡತಿ ಬೇಗ ಬೇಗ ಅವನ ಕೈಯಿಂದ ಹಣವನ್ನು ತೆಗೆದುಕೊಂಡಳು. ಆದರೆ ತಕ್ಕೊಂಡ ಮೇಲೆ ಹೇಳಿದ್ಲು, ಅಲ್ಲ ನೀನೆಂಥ ಪೆದ್ದ? ಪೆದ್ದನ? ಯಾಕೆ ಪೆದ್ದ? ಮೀನು ಕೊಟ್ಟ ಹಣ ನಾನು ತಗೊಂಡು ಬಂದಿದ್ದೀನಲ್ಲ, ಏನು ಬೇಕಾದರೂ ಕೇಳು ಅಂತ ಹೇಳಿದಾಗ ನೀನು ಕೇಳಬಾಗಿತ್ತು, ನನಗೊಂದು ಚಂದದ ಮನೆ ಬೇಕು ಅಂತ ಕೇಳಬೇಕಿತ್ತು ನೀನು. ನಮ್ಮದು ಮೂರು ಕಲ್ಲು ಗುಡಿಸಲಲ್ವ, ಯಾವಾಗ ಬಿದ್ದುಬಿಡುತ್ತೋ ಏನೋ. ಓ ಹೌದಲ್ವಾ ಅಂತ ಆಯಿತು ಮೀನುಗಾರನಿಗೆ. ಸರಿ, ನಾನು ಈಗಲೇ ಹೋಗ್ತೇನೆ, ಮತ್ತೆ ಮೀನು ದೂರ ಹೋದರೆ ಸಿಕ್ಕಲಿಕ್ಕಿಲ್ಲ, ಈಗಲೇ ನಾನು ಹೋಗಿ ಮೀನನ್ನು ಕೂಗಿ ಕರೆದು ನೀನು ಕೇಳಿದ್ದನ್ನು ಕೇಳ್ತೀನಿ ಅಂತ ಹೇಳಿಬಿಟ್ಟು ಓಡ್ಕೊಂಡು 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 ಮೀನುಗಾರ ಎಲ್ಲಿಗೆ ಬಂದ್ರೆ ಹೇಳಿ, ಸಮುದ್ರದ ದಂಡೆಗೆ ಬಂದ. ಸಮುದ್ರದ ದಂಡೆಗೆ ಬಂದು, ಓ ಕೆಂಪು ಮೀನೇ, ಬೇಗ ಬಾ ಬೇಗ ಬಾ ಬೇಗ ಬಾ ಅಂತ ಕರೆದ. ತಕ್ಷಣ ಏನು ಆಶ್ಚರ್ಯ ಗೊತ್ತಾ, ಆ ಮೀನು ಪಳಕ್ಕ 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 ಅಂತ ಈಜುತ್ತಾ ದಡಕ್ಕೆ ಬಂದೇ ಬಿಟ್ಟಿತು. ದಡದ ಹತ್ತಿರ ನೀರಲ್ಲಿ ನಿಂತ್ಕೊಂಡು, ಯಾಕೆ ನನ್ನನ್ನು ಕರೆದದ್ದು, ಅಷ್ಟು ಬೇಗ ಏನು ಕಷ್ಟ ಬಂತು ನಿನಗೆ ಅಂತ ಕೇಳ್ತು. ಆಗ ಮೀನುಗಾರ ಹೇಳ್ದ, ಕ್ಷಮಿಸು ಕೆಂಪು ಮೀನೇ, ನಾನು ಮನೆಗೆ ಹೋದ್ನಾ, ನನ್ನ ಹೆಂಡತಿ ಹೇಳಿದ್ಲು ಒಂದು ಚಂದದ ಮನೆ ಬೇಕು ಅಂತ, ಕೊಡೋಕ್ಕಾಗುತ್ತಾ ನಿನಗೆ ಅಂತ ಕೇಳ್ದ. ಆ ಕೆಂಪು ಮೀನು ಪಕ ಪಕ ಅಂತ ನಕ್ಬಿಡ್ತು. ನಕ್ಬಿಟ್ಟು, ನೀನು ಹೋಗು ಮನೆಗೆ, ಈಗ ಅಲ್ಲಿ ನೋಡಿ ಏನಿದೆ ಅಂತೇಳಿ ಹೇಳುತ್ತೆ. ಆವಾಗ ಓಡ್ಕೊಂಡು ಓಡ್ಕೊಂಡು ಮೀನುಗಾರ ಮನೆಗೆ ಬಂದ. ಮನೆಗೆ ಬಂದು ನೋಡ್ತಾನೆ, ಶಪ್ಪೋ, ಗುಡಿಸಲು ಅಲ್ಲ, ಚಂದದ ಮನೆ. ಎಂಥ ಆಶ್ಚರ್ಯ ಅಲ್ವಾ? ಎಷ್ಟು ಶಕ್ತಿ ಇತ್ತು ನೋಡಿ ಮೀನಿಗೆ. ಆದರೆ ಮೀನಿಗೆ ನೀರು ಬೇಕು, ನೀರಲ್ಲದೆ ಈಜಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗೆ ಭಾಳ ಖುಷಿ ಆಯಿತು ಅವನಿಗೆ. ಅವನ ಹೆಂಡತಿ ಹತ್ರ ಹೇಳ್ದ, ನೋಡಿದ್ಯಾ ನಿಂಗೆ ಖುಷಿ ಆಯ್ತಾ ಈಗ? ನೋಡಿ ಎಷ್ಟು ಚಂದ ಮನೆ ಬಂತು ನನಗೆ, ನಾವಿಬ್ಬರು ಮಕ್ಕಳ ಜೊತೆ ಇನ್ನು ಖುಷಿಯಾಗಿ ಇರ್ಬೋದು ಅಂತ ಹೇಳ್ದ. ಆವಾಗ ಹೆಂಡತಿ ಹೇಳಿದ್ಲು, ಅಲ್ಲ ಎಲ್ಲ ಹೇಳ್ಕೊಡ್ಬೇಕಾ ನಿಮಗೆ? ಮನೆ ಇದ್ದರೆ ಸಾಕಾ? ಮನೆಯೊಳಗೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗುತ್ತಾ? ಟೇಬಲ್ ಬೇಕು ಅಲ್ವಾ, ಕುರ್ಚಿ ಬೇಕು, ಎಲ್ಲ ಬೇಕಲ್ವಾ? ಏನು ಬೇಕು? ಬಟ್ಟೆ ಬರೆ ಇದೆಲ್ಲ ಬೇಕು. ನೀನು ಹೋಗಿ ಕೇಳ್ಕೊಂಡು ಬಾ, ಆಮೇಲೆ ನೀನು ನಿನಗೆ ತಿಂಡಿ ಕಾಪಿ ಇವತ್ತು ಅಂತ ಹೇಳ್ತಾಳೆ. ಯಾರು? ಮೀನುಗಾರನ ಹೆಂಡತಿ. ಹಾಗೆಯೇ ಮೀನುಗಾರ ಮತ್ತೆ ಸಮುದ್ರದ ಹತ್ರ ಬಂದು, ಓ ಕೆಂಪು ಮೀನೇ ಬಾ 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 ಅಂತ ಕೂಗ್ತಾನೆ. ಕೆಂಪು ಮೀನು ಬರುತ್ತೆ. ಏನು ಏನಾಯ್ತು ಈಗ ಮತ್ತೆ? ಸ್ವಲ್ಪ ಸಿಟ್ಟು ಬಂದಿರುತ್ತೆ ಮೀನಿಗೆ. ಅವನು ಹೇಳ್ತಾನೆ, ಕೆಂಪು ಮೀನೇ ಕ್ಷಮಿಸು, ನನ್ನ ಹೆಂಡತಿ ಹೇಳಿದ್ಲು ಬರೀ ಅಷ್ಟು ಚಂದದ ಮನೆಯಲ್ಲಿ ನೆಲದ ಮೇಲೆ ಕೂರೋದು ಹೇಗೆ, ಕುರ್ಚಿ ಬೇಕು, ಮೇಜು ಬೇಕು ಅಂತ ಹೇಳಿದ್ಲು. ಹೀಗೆ ಕೇಳಿದಾಗ ಆಯಿತು ಹೋಗಿ ಮನೆಗೆ ನೀನು, ಎಲ್ಲ ಇರುತ್ತೆ ಅಂತ ಹೇಳಿ ಮೀನು ಮತ್ತೆ ನೀರಿನೊಳಗೆ ಮಾಯ ಆಯಿತು. ಮೀನುಗಾರ ಮನೆಗೆ ಬರ್ತಾನೆ, ಎಷ್ಟು ಚಂದದ ಮೇಜು ಕುರ್ಚಿ, ಬಹಳ ಖುಷಿಯಾಗುತ್ತೆ ಅವನಿಗೆ. ಅವನು ಕೇಳ್ತಾನೆ ಹೆಂಡತಿ ಹತ್ರ, ಈಗ ತಗೊಂಡು ಬಾ ನನಗೆ ಕಾಫಿ ತಿಂಡಿ, ಖುಷಿ ಆಯ್ತಾ ಇಲ್ವೋ ನಿನಗೆ? ಅವನ ಹೆಂಡತಿ ಗಂಡನಿಗೆ ಕಾಫಿ ತಂದು ಕೊಟ್ಲು, ತಿಂಡಿ ತಂದು ಕೊಟ್ಲು. ತುಂಬ ಸಂತೋಷವಾಗಿದ್ಲು ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತಾದ ನಂತರ, ಅಲ್ಲ ನಮಗೆ ಇಷ್ಟು ಚಂದದ ಮನೆ ಬಂತು, ಮೇಜು ಕುರ್ಚಿ ಎಲ್ಲ ಬಂತು, ಆದರೆ ನಾವಿಷ್ಟು ಶ್ರೀಮಂತರಾದಮೇಲೆ ಎಲ್ಲ ಮನೆ ಕೆಲಸ ನಾವೇ ಮಾಡೋಕ್ಕಾಗುತ್ತಾ? ಇಲ್ವಲ್ಲ. ಹಾಗಾಗಿ ನಮಗೆ ಮನೆ ಕೆಲಸ ಮಾಡೋಕ್ಕೆ, ಅಂದರೆ ಮನೆ ಒರ್ಸೋಕ್ಕೆ ಮತ್ತು ಬಟ್ಟೆ ಒಗೆಯೋಕೆ ಎಲ್ಲ ಕೆಲಸಗಾರರು ಬೇಕಲ್ವಾ? ಮತ್ತು ನಾವು ಹೊರಗಿಂದ ಒಳಗೆ ಬರುವಾಗ ಗೇಟು ತೆರೆದು ನಿಲ್ಲಬೇಕು ಅವರು. ಹಾಗಾಗಿ ನಮಗೆ ತುಂಬ ಆಳುಕಾಳುಗಳು ಬೇಕು ಅಂತ ಕೇಳು ಹೋಗು, ಈಗಲೇ ಹೋಗಿ ನೀವು ಅಂತ ಗಂಡನನ್ನು ಮೀನುಗಾರನ ಹೆಂಡತಿ ಕಳಿಸ್ತಾಳೆ.
ಅವನಿಗೆ ಸ್ವಲ್ಪ ಸಿಟ್ಟು ಬಂದಿರುತ್ತೆ ಮೀನುಗಾರನಿಗೆ, ಬೇಜಾರು ಆಗುತ್ತೆ. ಛೇ, ಎಷ್ಟು ಆಸೆ ನನ್ನ ಹೆಂಡತಿಗೆ ಅಂತ. ಆದರೆ ಏನಾದರೂ ಆಗಲಿ, ನನ್ನ ಹೆಂಡತಿಗೆ ಇವತ್ತು ಸಂತೋಷ ಆಗಲೇಬೇಕು, ಖುಷಿ ಖುಷಿಯಾಗಿ ಅವಳು ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಓಡ್ಕೊಂಡು ಓಡ್ಕೊಂಡು ಸಮುದ್ರದ ಹತ್ತಿರ ಬರ್ತಾನೆ. ಮಕ್ಕಳು ಇನ್ನೂ ಶಾಲೆಯಿಂದ ಬಂದಿರಲಿಲ್ಲ, ಅವರು ಬರಬೇಕಷ್ಟೆ. ಅವನು ಸಮುದ್ರದ ಹತ್ತಿರ ಬಂದು, ಓ ಕೆಂಪು ಮೀನೇ, ಬಾ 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 ಅಂತ ಕರೀತಾನೆ. ಮೀನು ಬರುತ್ತೆ. ಎಷ್ಟು ಸಿಟ್ಟು ಬಂದಿರುತ್ತೆ ಗೊತ್ತಾ ಮೀನಿಗೆ. ಏನೀಗ ಯಾಕೆ ನೀನು ಮತ್ತೆ ನನ್ನನ್ನು ಕರೆದಿದ್ದು, ನನಗೆ ಹಾಗೆ ಮತ್ತೆ ಮತ್ತೆ ಬರಲಿಕ್ಕೆ ಸಮಯ ಇಲ್ಲ ಅಂತ ಹೇಳುತ್ತೆ. ಆಗ ಮೀನುಗಾರ ಹೇಳ್ತಾನೆ, ಕ್ಷಮಿಸು ಕೆಂಪು ಮೀನೇ, ಕೋಪ ಮಾಡಿಕೊಡ್ಬೇಡ. ನನ್ನ ಹೆಂಡತಿ ಹೇಳಿದ್ಲು ಕೆಲಸ ಮಾಡೋಕ್ಕೆ ಸ್ವಲ್ಪ ಮಂದಿ ಕೆಲಸಗಾರರು ಬೇಕು ಅಂತ, ದಯವಿಟ್ಟು ಕೊಟ್ಬಿಡು, ಮತ್ತೆ ನಿನ್ನನ್ನು ಪೀಡಿಸಲ್ಲ ನಾನು ಅಂತ ಹೇಳ್ತಾನೆ. ಆದರೆ ಏನು, ಈಗಲೇ ಆ ಕೆಂಪು ಮೀನಿಗೆ ಬಹಳ ಸಿಟ್ಟು ಬಂದಿತ್ತು. ಆ ಮೀನು ಹೇಳುತ್ತೆ, ನೋಡು, ಯಾವುದಕ್ಕೂ ಒಂದು ಮಿತಿ ಇರಬೇಕು, ಆಸೆಗೆ ಕೂಡ. ಮನುಷ್ಯನಿಗೆ ಆಸೆ ಇರುತ್ತೆ, ಇರಬೇಕು, ಆದರೆ ದುರಾಸೆ ಮಾತ್ರ ಇರಬಾರ್ದು ನೋಡು. ದುರಾಸೆ ಯಾವಾಗಲೂ ದುಃಖ ತರುತ್ತೆ ಅಂತ ಹೇಳುತ್ತೆ. ಈಗ ನೀನು ನನಗೆ ಅದೆಲ್ಲ ಬೇಕಾಗಿಲ್ಲ, ಕೆಲಸಗಾರರು ಬೇಕಾಗಿಲ್ಲ, ನಾವೇ ಕೆಲಸ ಮಾಡ್ತೀವಿ ಅಂತ ಹೇಳು ಅಂತ ಹೇಳುತ್ತೆ ಮೀನು. ಆದರೆ ಅವನೇನು ಮಾಡ್ತಾನೆ ಮೀನುಗಾರ, ತಲೆ ತಗ್ಗಿಸಿ ನಿಂತು ಬಿಡ್ತಾನೆ. ಯಾಕೆಂದರೆ ಅವನ ಹೆಂಡತಿ ಹೇಳಿದ ಹಾಗೆ ಕೆಲಸಗಾರರನ್ನು ಅವನು ಒದಗಿಸಿಕೊಳ್ಳದಿದ್ದರೆ ಖಂಡಿತ ಅವನಿಗೆ ಬೈಗಳು ನಿಶ್ಚಿತ. ಹಾಗಾಗಿ ದಯಮಾಡಿ ಇದೊಂದು ಬಾರಿ ಕೆಲಸಗಾರರನ್ನು ಕೊಟ್ಟು ಬಿಡು ಅಂತ ಕೇಳ್ತಾನೆ. ಕೆಂಪು ಮೀನು ಹೇಳುತ್ತೆ, ಸಾಧ್ಯವಿಲ್ಲ, ನಿನ್ನ ದುರಾಸೆಗೆ ಒಂದು ಶಿಕ್ಷೆ ಆಗಲೇಬೇಕು. ನಾನು ಇನ್ನು ನಿನ್ನ ಕಣ್ಣಿಗೆ ಕಾಣುವುದೂ ಇಲ್ಲ, ಬರುವುದೂ ಇಲ್ಲ, ನೀನು ಸೀದಾ ಮನೆಗೆ ಹೋಗು, ಅಲ್ಲಿ ಏನಿದೆಯೋ ಅದನ್ನು ಅನುಭವಿಸು ಅಂತ ಹೇಳಿ ನೀರಿನೊಳಗೆ ಮುಳುಗಿ ಆ ಮೀನು ಮಾಯವಾಗುತ್ತೆ. ಆಯಿತಾ? ಮೀನುಗಾರ ಸಪ್ಪೆ ಮೋರೆ ಮಾಡಿಕೊಂಡು ಮನೆಗೆ ಬರ್ತಾನೆ. ಆಯಿತು, ನಮಗೆ ಒಂದು ಚಂದ ಮನೆ ಕೊಟ್ಟಿದೆಯಲ್ಲ ಮೀನು, ಮತ್ತು ಮೇಜು ಕುರ್ಚಿ ಎಲ್ಲ ಕೊಟ್ಟಿದೆಯಲ್ಲ, ಹಣ ಕೊಟ್ಟಿದೆಯಲ್ಲ ತುಂಬ ಅಂತ ಅಂದುಕೊಂಡು ಮನೆಗೆ ಬರ್ತಾನೆ. ಅಯ್ಯಯ್ಯೋ, ಚಂದದ ಮನೆಯೂ ಇಲ್ಲ, ಮೇಜು ಕುರ್ಚಿ ಇಲ್ಲ, ಹಣ ಇಲ್ಲ. ಮೊದಲು ಅವನ ಗುಡಿಸಲು ಯಾವುದಿತ್ತು ಅದೇ ಇದೆ. ಅವನ ಹೆಂಡತಿ ಹೀಗೆ ಮಾಡಿ ಕೂತ್ಕೊಂಡಿದ್ದಾಳೆ ಮನೆ ಮುಂದೆ. ಮಕ್ಕಳು ಇನ್ನೂ ಬಂದಿಲ್ಲ, ಬರ್ತಾರೆ ಸಂಜೆ. ಅವನು, ಏನಿದು, ಯಾಕೆ ಹೀಗೆ ಕೂತಿದ್ದಿ, ಏನಿದು ನಮ್ಮ ಮನೆ ಏನಾಯಿತು ಅಂತ ಕೇಳಿದರೆ ಅವಳು ಹೇಳ್ತಾಳೆ, ಏನು ಇದ್ದಕ್ಕಿದ್ದ ಹಾಗೆ ನನ್ನ ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಆ ಮನೆ ಮಾಯ ಆಯಿತು, ಗುಡಿಸಲು ಬಂತು, ಮೊದಲಿದ್ದ ಹಾಗೆ ಇದ್ದೇನೆ ನಾನು ಅಂತ ಹೇಳ್ತಾಳೆ. ಆಗ ಮೀನುಗಾರ ಹೇಳಿದ, ನೋಡಿದ್ಯಾ, ನಿನ್ನ ದುರಾಸೆಗೆ ಆದ ಶಿಕ್ಷೆ ಇದು. ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕು, ಇಷ್ಟಪಟ್ಟು ಊಟ ಮಾಡಬೇಕು ಅಲ್ವಾ? ಜಾಸ್ತಿ ದುರಾಸೆ ಮಾಡಬಾರ್ದು. ಆಯಿತು, ಈಗ ಸಮಾಧಾನವಾಗಿ ಇರೋಣ. ಇನ್ನು ಯಾವತ್ತಾದರೂ ಮೀನು ಸಿಕ್ಕಿದ್ರೆ, ಕೆಂಪು ಮೀನು ಕಣ್ಣಿಗೆ ಕಂಡ್ರೆ ನಾವು ಕ್ಷಮೆ ಕೇಳೋಣ ಅಂತ ಮೀನುಗಾರ ಹೇಳ್ತಾನೆ. ಈಗ ಮೀನುಗಾರನ ಹೆಂಡತಿಗೂ ಬುದ್ಧಿ ಬಂದಿತ್ತಲ್ಲ, ಹಾಗಾಗಿ ಸರಿ ಸರಿ ಅಂತ ಒಪ್ಪಿಕೊಳ್ಳುತ್ತಾಳೆ. ಮಕ್ಕಳೇ, ಕತೆ ನಿಮಗೆ ಇಷ್ಟ ಆಯಿತಾ? ನಾನು ಚಿಕ್ಕಂದಿನಲ್ಲಿ ಓದಿದ್ದು ಈ ಕತೆ, ಆಗ ನನಗೆ ತುಂಬ ಇಷ್ಟ ಆಗಿತ್ತು. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮ ಅಮ್ಮನಿಗೂ ಹೇಳಿ ಚಂದದ ಕತೆ ಇದು ಅಂತ. ಇಷ್ಟ ಆಗಿದೆಯಲ್ಲ ನಿಮಗೆ? ಆಲಿಸಿದ್ದಕ್ಕಾಗಿ ಏನು ಹೇಳಿ ಧನ್ಯವಾದಗಳು. ಏನು ಧನ್ಯವಾದ ಅಂದರೆ thank you. ಇನ್ನೊಂದು ಸಲ ಇದಕ್ಕಿಂತ ಚಂದದ ಕಥೆಯೊಂದಿಗೆ ನಿಮ್ಮ ಮುಂದೆ ನಿಮ್ಮ ಲೀಲಾ ಮಣ್ಣಾಲ ಹಾಜರ್.